ಈ ಬಾರಿ shivamogga ದಸರಾ ವೈಭವ ರಂಗೇರಲಿದೆ. ಅದ್ದೂರಿ ದಸರಾ ಆಚರಣೆಗೆ ಮಹಾನಗರ ಪಾಲಿಕೆ ತಯಾರಿ ನಡೆಸಿದ್ದು, ಅಕ್ಟೋಬರ್ ಹನ್ನೆರಡರಂದು ನಡೆಯಲಿರುವ ಮೆರವಣಿಗೆಯಲ್ಲಿ ಮೂರು ಗಂಡಾನೆಗಳು ಪಾಲ್ಗೊಳ್ಳಲಿವೆ ಅಂತ ಶಾಸಕ ಚನ್ನಬಸಪ್ಪ ಮಾಹಿತಿ ನೀಡಿದರು. ಆಯುಕ್ತರ ನೇತೃತ್ವದಲ್ಲಿ ಒಂಬತ್ತು ದಿನಗಳು ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮದ ಯಶಸ್ವಿಗೆ shivamogga ದ ಜನ ಸಹಕರಿಸಬೇಕು ಎಂದು ಮನವಿ ಮಾಡಿಕೊಂಡ್ರು. ಕೋಟೆ ಚಂಡಿಕಾ ಪರಮೇಶ್ವರಿ ದೇವಾಲಯದಲ್ಲಿ ನಾಳೆಯಿಂದಲೇ ದಸರಾ ಕಾರ್ಯಕ್ರಮಗಳು ಆರಂಭವಾಗಲಿವೆ. ಹದಿನಾಲ್ಕು ಉತ್ಸವ ಸಮಿತಿಗಳು ಇವೆ. ಈ ಬಾರಿ ಅರವತ್ತೆಂಟು ಚಟುವಟಿಕೆ ನಡೆಯಲಿದೆ. ಅಲ್ಲಮಪ್ರಭು ಮೈದಾನದಲ್ಲಿ ಬನ್ನಿ ಮುಡಿಯಲಾಗುವುದು ಎಂದು ಮಾಹಿತಿ ನೀಡಿದರು. ಈ ವೇಳೆ ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರ್ ಸಹ ದಸರಾದ ವಿಶೇಷತೆ ಕುರಿತು ಮಾಹಿತಿ ನೀಡಿದರು. ನಾಳೆ ಕಾರ್ಯಕ್ರಮವನ್ನ ಕನ್ನಡ ಚಲನಚಿತ್ರ ನಿರ್ದೇಶಕ ಸುನೀಲ್ ಕುಮಾರ್ ದೇಸಾಯಿ ಉದ್ಘಾಟಿಸಲಿದ್ದಾರೆ. ಅಕ್ಟೋಬರ್ ಏಳಕ್ಕೆ ನಟಿ ಭವ್ಯರವರು ಭಾಗಿಯಾಗಲಿದ್ದಾರೆ. ಸಾಗರ, ಬಾಲಣ್ಣ, ಬಹದ್ದೂರ್ ಈ ಮೂರು ಗಂಡಾನೆಗಳು ದಸರಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿವೆ. ಸಾಗರ ಆನೆ ಅಂಬಾರಿ ಹೊರಲಿದೆ. ನಾಳೆ ಸಕ್ರೆಬೈಲಿನಿಂದ ಆನೆಗಳು shivamogga shivamogga ನಗರಕ್ಕೆ ಎಂಟ್ರಿ ಕೊಡಲಿವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಚನ್ನಬಸಪ್ಪ ಮಾಹಿತಿ ನೀಡಿದರು.
ವಿಜೃಂಭಣೆಯಿಂದ ವೈಭವಯುತವಾಗಿ ಮಾಡಬೇಕು ಅಂಥೇಳಿ ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ಎಲ್ಲ ಸಂಗತಿಗಳು ಈಗಾಗಲೇ ನಿರ್ಣಯ ಆಗಿ ಜಾರಿಗೆ ಬಂದಿದೆ. ಈ ಬಾರಿಯ shivamogga ದಸರಾ shivamogga ದಸರಾ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತೆ. ಅಂಬಾರಿಯ ಉತ್ಸವ ಹೋದ ಬಾರಿ ಹೇಗೆ ಮಾಡಿದ್ವಿ, ಈ ಬಾರಿನೂ ಕೂಡ ಅಂಬಾರಿ ಉತ್ಸವವನ್ನು ಮಾಡುತ್ತೆ. ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಮೂರು ಆನೆಗಳನ್ನು Sakrebyle ಇಂದ ನಾವು ತರ ಬರ್ತಾ ಇದೆ. ಆ ಗಜರಾಜನ ಮೇಲೆ ಚಾಮುಂಡೇಶ್ವರಿಯ ಭವ್ಯವಾದಂಥ ಒಂದು ಮೆರವಣಿಗೆಯನ್ನು ಹನ್ನೆರಡನೇ ತಾರೀಕು ನಾವು ಮಾಡೋರಿದ್ದೇವೆ. ಈ ಬಾರಿ ಉತ್ಸವದ ವೈಶಿಷ್ಟ್ಯತೆಯೇ ಅದು. ಈ ಬಾರಿ ಮೂರು ಗಂಡಾನೆಗಳೇ ಬರ್ತಾ ಇದೆ. ಹೋದ ಬಾರಿ ಹೆಣ್ಣಾನೆ ದಸರಾದ ಸಂದರ್ಭದಲ್ಲಿ ಮರಿ ಹಾಕಿದ್ದು ನಮಗೆಲ್ಲ ನೆನಪಿದೆ ಅಂತ ಅಂದ್ಕೊಳ್ತೇನೆ ನಾನು. ಹಾಗಾಗಿ ಈ ಬಾರಿ ವಿಶೇಷವಾದಂಥ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಮಹಾನಗರ ಪಾಲಿಕೆ ಆಯುಕ್ತರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ. shivamogga ನಗರದ ನಾಗರಿಕರ ಸಹಕಾರ ಇದಕ್ಕೆ ಅಗತ್ಯವಾಗಿ ಬೇಕಾಗಿದೆ, ಅವರು ಕೊಡ್ತಾ ಇದ್ದಾರೆ. ಅವರೆಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಇದರ ಯಶಸ್ಸಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಮೂಲಕ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಇದೊಂದು ಇತಿಹಾಸ ಇರುವಂಥ shivamogga ದಸರಾ ಇದು. ಯಾಕಂದರೆ ಇದು ನಗರಸಭೆ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆದಂಥ shivamogga ದಸರಾ ಉತ್ಸವ. ನಾನು ಅನೇಕ ಬಾರಿ ಹೇಳ್ತೇನೆ, ಮೊದಲು ಉತ್ಸವ ಎಲ್ಲಿ ನಡೀತಾ ಇತ್ತು ಅಂತೇಳಿ ಮಾನವ ಬೈಲಲ್ಲಿ ನಡೀತಾ ಇತ್ತು. ಅದಾದ ನಂತರ ಈ ನಗರಸಭೆ ಆವರಣದಲ್ಲಿ ನಡೀತಾ ಇತ್ತು.
ಅದಾದ ನಂತರ ನಾವು ನೆಹರು ಮೈದಾನದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸ್ವಲ್ಪ ತೊಡಕಾಯಿತು, ಬೇರೆ ಬೇರೆ ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ ಕಾರಣಕ್ಕೋಸ್ಕರ. ನಂತರ ನಮ್ಮ kuvempu ರಂಗಮಂದಿರದ ಹಿಂಭಾಗ ಎನ್ ಇ ಎಸ್ ಗ್ರೌಂಡ್ನಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಅದಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಯೋಚನೆ ಮಾಡಿದಂಥ ಪರಿಣಾಮ ಇದ್ದಂಥ ಜೈಲನ್ನು ಶಿಫ್ಟ್ ಮಾಡಿ ಆ ಜಾಗವನ್ನು ಅವತ್ತಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ yadiyurappa ನವರು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಬಿಟ್ಟುಕೊಟ್ಟಂಥ ಪರಿಣಾಮವಾಗಿ ಇವತ್ತು ಅದು ಅಲ್ಲಮ ಪ್ರಭು ಮೈದಾನವಾಗಿ ಇವತ್ತು ಹೊರಗಡೆಗೆ ಬಂದಿದೆ. ಫ್ರೀಡಮ್ ಪಾರ್ಕ್ ಅಂತೇಳಿ ಏನು ಕರೆದಿದ್ವಿ, ಅದಕ್ಕೊಂದು ಹೆಸರನ್ನು ಇಟ್ಟಿದೆ. ಅಲ್ಲಮ ಪ್ರಭು ಮೈದಾನದಲ್ಲಿ ಅತ್ಯಂತ ಭವ್ಯಯುತವಾಗಿ ಈ ಬಾರಿಯ ದಸರಾ ಸಂಪನ್ನಗೊಳ್ಳಲಿದೆ. ಆದರೆ ಹತ್ತು ದಿನಗಳ ಕಾಲ ವಿಜಯದಶಮಿ ಈ ಬಾರಿ ನಾವು ಮಾಡ್ತಾ ಇರುವಂಥದ್ದು. ಮೊದಲು ಶುರು ಆಗಿದ್ದು ದೇವತೆಗಳ ಮೆರವಣಿಗೆ ಮಾತ್ರ ನಡೀತಾ ಇತ್ತು. ದೇವಾನುದೇವತೆಗಳು ಸುಮಾರು ನೂರೈವತ್ತಕ್ಕೂ ಹೆಚ್ಚು ದೇವಾನುದೇವತೆಗಳು ಒಟ್ಟಿಗೆ ಸೇರಿ ಬನ್ನಿ ಮಾಡುವಂಥ ವೈಶಿಷ್ಟ್ಯಪೂರ್ಣವಾದಂಥ ದಸರಾ ಉತ್ಸವ shivamogga ದಸರಾ ಅದು. ಇನ್ನೆಲ್ಲೂ ಈ ರೀತಿಯ ವ್ಯವಸ್ಥೆಗಳಿಲ್ಲ. ಒಂದು ಮಹಾನಗರ ಪಾಲಿಕೆ, ಅವತ್ತಿನ ನಗರಸಭೆ ಹಣ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಜನಗಳ ಹತ್ರ ಹಣವನ್ನು ಸಂಗ್ರಹ ಮಾಡಿ ಮಾಡಿದಂಥ ಉತ್ಸವ ಇವತ್ತು ಈ ಹಂತಕ್ಕೆ ಬಂದು ತಲುಪಿರುವಂಥದ್ದು shivamogga ನಗರದ ನಾಗರಿಕರ ಒಂದು ಆಶಯಕ್ಕೆ ತಕ್ಕಂತೆ ನಡೆದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹೀಗೆ ನಡೆದು ಬಂದಂಥ ದಸರಾ ನಾಗೇಂದ್ರಪ್ಪನವರ ಕಾಲದಲ್ಲಿ ಅಧ್ಯಕ್ಷರಾಗಿದ್ದರು ಅವರು. ಪುಟ್ಟಪ್ಪನವರು ಅಧ್ಯಕ್ಷರಾಗಿದ್ದಂಥ ಕಾಲದಲ್ಲಿ ಹಣ ಸಂಗ್ರಹವನ್ನು ಮಾಡಿ ಈ ದಸರಾವನ್ನು ಪ್ರಾರಂಭ ಮಾಡಿದರು. ನಾಗೇಂದ್ರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಒಟ್ಟಿಗೆ ದೇವಾನುದೇವತೆಗಳ ಉತ್ಸವ ನಮ್ಮ ನಡಿಬೇಕು ಅಂಥೇಳಿ ಸೈನ್ಸ್ ಮೈದಾನದಿಂದ ಪ್ರಾರಂಭ ನಡೀತು. ಸಿದ್ದರಾಮಣ್ಣವರು ಅಧ್ಯಕ್ಷ ಆದ ನಂತರ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ದಸರಾವನ್ನು ಮಾಡೋದ್ರ ಮೂಲಕ Shivappa Nayaka ನ ಅರಮನೆಯನ್ನು ಕೇಂದ್ರೀಕೃತವನ್ನಾಗಿಟ್ಟುಕೊಂಡು ದಸರಾದ ವೈಭವತೆಯನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದ್ವಿ ನಾವು. ಮೂರು ದಿವಸ ನಡೆದಂಥ ಸಾಂಸ್ಕೃತಿಕ ದಸರಾದ ವೈಭವತೆ Shivappa Nayaka ನ ಅರಮನೆಯಿಂದಲೇ ಮೆರವಣಿಗೆಗೆ ಪ್ರಾರಂಭವನ್ನು ಮಾಡುವಂಥ ಕೆಲಸವನ್ನು ಅವತ್ತು ನಾವು ಮಾಡಿದ್ವಿ. ಸೊ ಹೀಗೆ ಅನೇಕ ಮಹನೀಯರು ಯೋಚನೆ ಮಾಡಿ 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 ಈ ಒಂದು ಹಂತಕ್ಕೆ ತಂದಿರಬೇಕಾದ್ರೆ ನಂತರ ನಾವೆಲ್ಲ ಯೋಚನೆ ಮಾಡಿದ್ವಿ ಹತ್ತು ದಿನಗಳ ಕಾಲವೇ ಕಾರ್ಯವನ್ನು ಮಾಡಬೇಕು ಅಂಥೇಳಿ. ಹಾಗಾಗಿ ವಿಜಯದಶಮಿ ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ಬಾರಿಯ ವಿಜಯದಶಮಿ ಒಳಗಡೆ ಒಂದು ದಸರಾ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ನಮ್ಮ ಖ್ಯಾತ ಚಲನಚಿತ್ರ ನಿರ್ದೇಶಕರಾದಂತಹ ಸುನಿಲ್ ಕುಮಾರ್ ದೇಸಾಯಿ.